ಕುಕನೂರು ಪಟ್ಟಣದ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ. ಕುಕನೂರು ಪಟ್ಟಣದ ಶ್ರೀ ಕಲ್ಲಿನಾಥೇಶ್ವರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೋಮವಾರ ದಿನದಂದು ಶ್ರೀ ಕಲ್ಲಿನಾಥೇಶ್ವರನ ಕಾರ್ತಿಕೋತ್ಸವವನ್ನು ನೆರವೇರಿಸಲಾಯಿತು ಎಂದು ದೇವಸ್ಥಾನ ಕಮಿಟಿಯ ಸೇವಾ ಕಾರ್ಯಕರ್ತರಾದ ಸಂಗಯ್ಯ ಸೊಪ್ಪಿಮಠ, ಶರಣಪ್ಪ ವೀರಾಪೂರ ಶಿಕ್ಷಕರು ಮಾತನಾಡಿ, ಶ್ರೀ ಕಲ್ಲಿನಾಥೇಶ್ವರನಿಗೆ ಬೆಳಗ್ಗೆ ಅಭಿಷೇಕ ಪೂಜಾ ವಿಧಾನಗಳು ನೆರವೇರಿಸಲಾಯಿತು. ಸಾಯಂಕಾಲ ಆರು ಗಂಟೆಗೆ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಮರ್ಪಿಸಿ ಮಂಗಳಾರತಿ ನೆರವೇರಿಸಲಾಯಿತು. ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಕಾರ್ತಿಕೋತ್ಸವದಲ್ಲಿ ಸಾವಿರಾರು ಜನ ಭಾಗವಹಿಸಿ ಶ್ರೀ ಕಲ್ಲಿನಾಥೇಶ್ವರನ ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನದ ಕಮಿಟಿಯ ಸೇವಾ ಕಾರ್ಯಕರ್ತರು, ಭಕ್ತಾದಿಗಳು ಇತರರು ಇದ್ದರು. ನಿರ್ಭಯ ದೃಷ್ಟಿ ನ್ಯೂಸ್ ಸಂಪಾದಕರು ಚನ್ನಯ್ಯ ಹಿರೇಮಠ, ಕುಕನೂರು.
ಕುಂಕುಮನ ಲೇಟ್ ಗಿಟ್ ಯಾವ ಇರಮ್ಮ ನಿನ್ನ ಮಗಳು ಬಂದು ಮತ್ತೆ ಬೆಳಗ ಆಕಾರದಾಗ ಮಾ ಬಂದು ನೋಡು ಲೇಟ್ ಅಂದ್ರೆ ಏನು ಮಾಡಿ. ಅಯ್ಯೋ, ನೀವು ನಂಗೆ ಕೊಡಕ್ ಬಂದಿ ನೀನು. ಹಾಕು, ಫೋಟೋ ಹಾಕು. ಹಾಂ. ಹ್ಞೂ, ಊಟ ಮಾಡ್ರಿ.
ಕಲ್ಲಿನಾಥೇಶ್ವರ ನಗರದಲ್ಲಿ ಕಲ್ಲಿನಾಥೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಈಗ ವಿಜೃಂಭಣೆಗೆ ಎರಡು ವರ್ಷ ಕಾಲ ಈ ಒಂದು ಕಾರ್ತಿಕೋತ್ಸವ ಎಲ್ಲ ಸಕಲ ಸದ್ಭಕ್ತರೊಂದಿಗೆ ನೆರವೇರ್ತಾ ಇದ್ದು, ಎಲ್ಲರೂ ಕೂಡ ಸಹಾಯ ಸಹಕಾರ ನೀಡಿ ಈ ಕಲ್ಲಿನಾಥೇಶ್ವರನ ಕೃಪೆಗೆ ಎಲ್ಲರೂ ಪಾತ್ರ ಆಗಬೇಕಂತ ತಮ್ಮಲ್ಲಿ ಕೇಳ್ಕೋತಾ ಇದ್ದೇವೆ.
ಕಲ್ಲಿನಾಥೇಶ್ವರನ ಈ ಒಂದು ಕಾರ್ತಿಕೋತ್ಸವದಲ್ಲಿ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನ ಸಮಿತಿಯವರು ಮತ್ತು ನಮ್ಮ ಕಲ್ಲಿನಾಥೇಶ್ವರ ಯುವಕ ಸಂಘದ ಯುವಕರು ಮತ್ತು ಈ ಒಂದು ಪ್ರಸಾದ ಸೇವೆಯಲ್ಲಿ ಸಾಕಷ್ಟು ಧನ ಸಹಾಯ ಮತ್ತು ಎಲ್ಲ ಮಹಿಳೆಯರು ಕಾಯಿಪಲ್ಯ ಹೆಚ್ಚುವುದರ ಮುಖಾಂತರ ಶ್ರೀ ಕಲ್ಲಿನಾಥೇಶ್ವರನ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದ ಕಾರಣ ನಮ್ಮ ಕಲ್ಲಿನಾಥೇಶ್ವರ ಸಮಿತಿಯವರಿಗೂ ಮತ್ತು ಯುವಕರಿಗೂ ಹಾಗೂ ಪ್ರಸಾದ ಸೇವೆಯಲ್ಲಿ ತನು ಮನ ಧನ ಸಹಾಯವನ್ನ ಮಾಡಿದಂತಹ ಭಕ್ತಾದಿಗಳಿಗೂ ಮತ್ತು ಮಹಿಳೆಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಶ್ರೀ ಕಲ್ಲಿನಾಥೇಶ್ವರ ಅವರಿಗೆಲ್ಲ ಅಷ್ಟೈಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.